ಸ್ಟಾರ್ಟ್. ಶ್ರೀ ಗುರುಭ್ಯೋ ನಮಃ. ಏನಾಯಿತು, ವಿಜಯದಾಸರು ಅದೇ ನಿನ್ನೆ ಮೋಹನ್ ದಾಸರಿಗೆ ಅಂಕಿತ ಕೊಟ್ಟಿದ್ದು ನೋಡಿದ್ವಿ ಅಲ್ವಾ ಹಂಪಿಲಿ. ಅದನ್ನ ವ್ಯಾಸರಾಜರು ಹೇಳ್ತಾರೆ ಅಂಕಿತ ಕೊಡಿ ಅಂತ. ಅದ್ರ ಪ್ರಕಾರ ಅವ್ರು ಅಂಕಿತ ಪ್ರದಾನ ಮಾಡ್ತಾರೆ, ಮೋಹನ ವಿಠಲ ಅಂತ ಅಂಕಿತ ಕೊಡ್ತಾರೆ. ಇದಾದ್ಮೇಲೆ ಶ್ರೀರಂಗಪಟ್ಟಣಕ್ಕೆ ವಿಜಯದಾಸರು ಹೋಗ್ತಾರಂತೆ. ಯಾರ ಜೊತೆಗೆ? ಅವ್ರ ಮಗ ಶೇಷಗಿರಿ ದಾಸ, ಆಮೇಲೆ ವೆರಿ ಲಿಮಿಟೆಡ್ ಫ್ಯಾಮಿಲಿ ಮೆಂಬರ್ಸು, ಅವ್ರ ವೈಫು ಮತ್ತೆ ಮಗನ ವೈಫು, ಇವರೊಂದಿಷ್ಟು ಜನ ಅವರೆಲ್ಲ ಸೇರ್ಕೊಂಡು ಹೊರಡ್ತಾರೆ. ಬಿಫೋರ್ ಶ್ರೀರಂಗಪಟ್ಟಣಕ್ಕೆ ಇನ್ನ ತ್ರೀ ಮೈಲ್ಸ್ ಇದೆ ಅನ್ಬೇಕಾದ್ರೆ ಕರಿಘಟ್ಟ ಅನ್ನೋ ಅಂತ ಒಂದು ಗೋವಿಂದನ್ ಟೆಂಪಲ್, ಅಲ್ಲಿ ಅವರು ಉಳ್ಕೋತಾರಂತೆ. ಅಲ್ಲಿ ಉಳ್ಕೊಂಡಾಗ ಆಲ್ ಅಲ್ಲೊಂದು ಆಲದ ಮರ ಇದೆಯಂತೆ, ಆಯ್ತಾ. ಆಲದ ಮರನ ಭೃಗು ಋಷಿಗಳೇ ಹಾಕಿದ್ದಂತೆ. ಅಂದ್ರೆ ನನ್ನ ಅದರದ ಇವರೇ ವಿಜಯದಾಸರೇನೆ, ಭೃಗು ಋಷಿಗಳಲ್ವಾ ವಿಜಯದಾಸರು, ಸೊ ಅವರೇ ನೆಟ್ಟಿದ್ದು ಅಂತ. ಅದು ಗೌತಮ ಕ್ಷೇತ್ರ ಅಂತ, ಗೌ ಅದನ್ನ ಅಲ್ಲಿ ಅವರು ವಾಸ ಮಾಡ್ತಾ ಇದ್ರು. ಆಗ ಏನಾಯ್ತು ಅಂದ್ರೆ ಇದ್ದಕ್ಕಿದ್ದಂಗೆನೆ ಶೇಷಗಿರಿ ದಾಸರು ಮೈಯಲ್ಲಿ ಹುಷಾರಿಲ್ದಂಗೆ ಆಗೋಯ್ತಂತೆ. ಆ ಹುಷಾರಿಲ್ದಂಗಾಗಿ ತುಂಬಾ ಸೀರಿಯಸ್ ಆಗಿ ಹೋಗ್ತಾರೆ. ಅದನ್ನ ನೋಡ್ಬಿಟ್ಟು ಅಮ್ಮ ಇರ್ತಾಳಲ್ಲ, ಅದೇ ಅರಳಮ್ಮ, ವಿಜಯದಾಸರು ವೈಫ್, ಅವ್ರು ಬಂದು ಕೇಳ್ಕೊತಾರಂತೆ, ಅಲ್ಲ ಟೂ ಇಯರ್ಸ್ ಬಿಫೋರ್ ಇದೇ ತರ ಅವನಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು, ಆಗ್ಲೂ ಕೂಡ ನೀವು ಆರಾಮಾಗೇ ಇದ್ರಿ, ನಾನ್ ಬಂದು ಕೇಳ್ಕೊಂಡ್ಮೇಲೆ ಭಗವಂತನ ಹತ್ರ ಕೇಳ್ಕೊಂಡು ನೀವು ಅವನಿಗೆ ನೀವು ಸ್ವಲ್ಪ ರೆಡಿ ಮಾಡಿದ್ರಿ, ಆದ್ರೆ ಇವಾಗ ಮತ್ತೆ ಹಿಂಗೆ ಇದೀರಲ್ಲ ನೀವು, ಏನಾದ್ರೂ ಮಾಡಬಾರ್ದ ಮಗನ್ಗೋಸ್ಕರ, ಅವ್ನು ಇಷ್ಟೊಂದು ತುಂಬಾ ಹೆಲ್ತ್ ಅಪ್ಸೆಟ್ ಆಗೋಗಿದೆ ಅವನದು ಅಂತಂದಾಗ, ಆಗ ವಿಜಯದಾಸರು ಹೇಳ್ತಾರೆ, ಟೂ ಇಯರ್ಸ್ ಬ್ಯಾಕ್ ಅಂದ್ರೆ ಶೇಷಗಿರಿ ದಾಸರಿಗೆ ಎರಡು ವರ್ಷ ಆಯಸ್ ಕೊಟ್ಟಿರ್ತಾರೆ ವಿಜಯದಾಸರು. ಆಗ್ಲೂ ಅಪಮೃತ್ಯು ಬಂದಿರುತ್ತೆ, ಟೂ ಇಯರ್ಸ್ ಆಯಸ್ ಕೊಟ್ಟಿರ್ತಾರೆ ಅಂದ್ರೆ ಅಷ್ಟೇ ಅವ್ರದ್ದು ಆಯಸ್ಸು. ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ವಿಜಯದಾಸರು ಹೇಳ್ತಾರೆ, ಅಲ್ಲ ಭಗವಂತ ಹೆಂಗ್ ಇಚ್ಛೆ ಇದೆಯೋ ಹಂಗಾಗ್ಲಿ ಅಲ್ವಾ, ನಾವ್ ಯಾಕೆ ಜಾಸ್ತಿ ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ that was ಭಾದ್ರಪದ ಶುದ್ಧ ಬಿದಿಗೆ, ಭಾದ್ರಪದ ಮಾಸ ಬಿದಿಗೆ, ಅವತ್ತು ಶೇಷಗಿರಿ ದಾಸರು ನಾರಾಯಣನ್ ನಾಮನ ಸ್ಮರಣೆ ಮಾಡ್ತಾ ಅವರು ದೇಹತ್ಯಾಗ ಮಾಡ್ತಾರಂತೆ. ಆಗ ವಿಜಯದಾಸರು ಏನೇನೆಲ್ಲ ಮಾಡಬೇಕೋ ಅದೆಲ್ಲ ನೀಟಾಗಿ ಅವರು ಮಾಡ್ತಾರೆ ಕ್ರಿಯೆಗಳನ್ನೆಲ್ಲ. ಆಗ ವಿಜಯದಾಸರು ಭಗವಂತನ ಹತ್ರ ಕೇಳ್ಕೋತಾರಂತೆ, ಭಗವಂತ ಶೇಷಗಿರಿನ ನನಗೆ ತುಂಬಾ ವಯಸ್ಸಾದ್ಮೇಲೆ, ಅಂದ್ರೆ when ವಿಜಯದಾಸರು was around forty seven years old, ಆಗ ಈ ಶೇಷಗಿರಿ ಹುಟ್ಟೋದು. ಸೊ ಅಷ್ಟು ವಯಸ್ಸಾಗಿದ್ದಾಗ ನೀನ್ ಕೊಟ್ಟೆ, ಅವನಿಗೆ ಉಪನಯನ ಮಾಡಿದೆ, ಅವನಿಗೆ ಒಳ್ಳೆ ಮೋದ ತೀರ್ಥರು ಅಂತ ಕರೀತಾರೆ ಆನಂದ ತೀರ್ಥರಿಗೆ, ಅಂದ್ರೆ ಮಧ್ವಾಚಾರ್ಯರಿಗೆ ಮೋದ ತೀರ್ಥರು ಅಂತ ಕೂಡ ಹೆಸರು. ಮೋದ ಅಂದ್ರೆ ಸಂತೋಷ ಅಂತ, ಸಂತೋಷ ಕೊಡುವಂತ ಅವರವರು ಹ್ಮ್ ಆ ಗುರುಗಳು. ಹಾಗಾಗಿ ಮೋದ ತೀರ್ಥರು ಅವ್ರ ಮತಗಳನ್ನೆಲ್ಲ ನಾನು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟೆ, ಅವ್ರ ಫಿಲಾಸಫಿನೆಲ್ಲ. ಅವನು ಒಳ್ಳೆ ಶುದ್ಧವಾಗಿರೋ ಭಾಗವತ ತರ ಇದ್ದ ಅವನು, ನಡ್ಕೊಂತಾ ಇದ್ದಿದ್ದು ನೋಡಿದವ್ರಿಗೆಲ್ಲ ಖುಷಿ ಆಗ್ತಾ ಇತ್ತು ಅವನನ್ನ ನೋಡಿದ್ರೆ, ಅಷ್ಟು ಚೆನ್ನಾಗಿದ್ದ ಅವನು, ಒಳ್ಳೆ ಸದಾಚಾರ ಸಂಪನ್ನ, ತುಂಬಾ ಒಳ್ಳೆ ಕ್ಯಾರೆಕ್ಟರ್ ಇತ್ತು ಅವನಿಗೆ. ಆ.
ಅಂತ ಇದ್ದವನ್ನ ನೀನು ಅವನ ಮೇಲೆ ನನಗೆ ತುಂಬಾ ಪ್ರೀತಿ ಕೊಟ್ಟವನು ನೀನೇ. ಈಗ ಎರಡು ವರ್ಷದ ಹಿಂದೆ ಅವನಿಗೆ ಏನ್ ಡಿಸೀಸ್ ಬಂದಾಗ, ಇದ್ದಕ್ಕಿದ್ದಂಗೆ ಅವನಿಗೆ ತುಂಬಾನೇ ಪ್ರಾಣ ಹೋಗುತ್ತೆ ಅಂತ ಬಂದಾಗ, ನಂದು ಆಯುಸ್ಸನ್ನ ಎರಡು ವರ್ಷ ಕೊಟ್ಟಿದ್ದೆ ನಾನು, ಅದು ಕೂಡ ನಿನಗೆ ಗೊತ್ತಿದೆ. ನಿನಗೆ ಗೊತ್ತಿಲ್ಲದೆ ಇರುವಂಥದ್ದು ಏನೂ ಇಲ್ಲ, ಯಾಕಂದ್ರೆ ಎಲ್ಲ ನಿನ್ನ ಇಚ್ಛೆ ಪ್ರಕಾರನೇ ನಡೆಯುವಂಥದ್ದು. ಈಗ ಇವನು ಉಳಿದಿಲ್ಲ, ಇವನ್ ಬಿಟ್ಟು ಹೊಟ್ಟೋಗಿದ್ದಾನೆ. ಆದ್ರೂ ಕೂಡ ಇವನ್ ಇದುವರೆಗೂ ಹೇಗೆ ಲೈಫ್ ಲೀಡ್ ಮಾಡ್ದ, ಅದ್ರಲ್ಲಿ ಅಂತ ಯಾವುದು ಏನು ಪ್ರಯೋಜನ ಇಲ್ಲ ಅನ್ನುವಂಥದ್ದೇನಿಲ್ಲ. ತುಂಬಾ ತುಂಬಾ ಚೆನ್ನಾಗಿ ಅವನ ಲೈಫನ್ನ ಲೀಡ್ ಮಾಡಿದ್ದಾನೆ ಭಕ್ತನ್ ಥರ. ಅದಕ್ಕೋಸ್ಕರ ನೀನ್ ಇದುವರೆಗೂ ಏನ್ ಭಾಗ್ಯ ಕೊಟ್ಟಿಯೋ ಫ್ರಮ್ ಡೇ ಒನ್, ಅವನೇನಾದ್ರೂ ಕಳ್ಳ ಆಗಿದ್ರೆ ಅಥವಾ ಅವನೇನಾದ್ರೂ ಮಾಡಬಾರ್ದು ಕೆಲಸ ಮಾಡಿದ್ರೆ ಅಥವಾ ವೆರಿ ಇಲ್ ಕ್ಯಾರೆಕ್ಟರ್ ಮಗುವ ಏನಾದ್ರೂ ಇದ್ದಿದ್ರೆ ನಮ್ಗೆ ದಿನಾ ತಲೆ ಕೆಟ್ಟು ಹೋಗೋದು. ಅಯ್ಯೋ ಎಂಥವನ್ನ ಕೊಟ್ಬಿಟ್ಟಿಯಪ್ಪ ಭಗವಂತ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ನಾನು ಕೊರಗ್ತಾ ಇದ್ದೆ, ಈಗ ನೋಡಿದ್ರೆ ಇಂಥವನ್ನ ಕೊಟ್ಬಿಟ್ಟಿಯಲ್ಲ ನೀನು ಅಂತ ನಾನು ಬೇಜಾರು ಮಾಡ್ಕೋಬೇಕಾಗಿತ್ತು. ಬಟ್ ಹಾಗಲ್ವಲ್ಲ, Sheshagiri was from day one till the end ಅವ್ರು ಹೆಂಗಾಗಿದ್ರು, ತುಂಬಾ ಒಳ್ಳೆ ಭಕ್ತರಾಗಿದ್ರು, ತುಂಬಾ ಚೆನ್ನಾಗಿ ಎಲ್ಲಾರ ಜೊತೆನೂ ಹೊಂದ್ಕೊಂಡಿದ್ರು, ಎಲ್ಲಾರ್ಗೂ ಬೇಕಾದವರಾಗಿದ್ರು. ಹಾಗಾಗಿ ನನ್ಗೇನು ಆಗಿಲ್ಲ ಬಿಡು, ಪರವಾಗಿಲ್ಲ, ಇಷ್ಟು ವರ್ಷ ನಾನು ಚೆನ್ನಾಗಿದ್ದೆ ಅವನ ಜೊತೆಗೆ ಅಂತ ಹೇಳ್ಬಿಟ್ಟು, ನೀನ್ ಇದುವರೆಗೂ ನನಗೇನ್ ಭಾಗ್ಯ ಕೊಟ್ಟಿದ್ದೆ ಅವನಿಂದ, ನಾನು ಏನೇನೆಲ್ಲ ಎಂಜಾಯ್ ಮಾಡಿದೆ ಅವನ ಅಸೋಸಿಯೇಷನ್ ಅಲ್ಲಿ, ಅದೆಲ್ಲ ನಾನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಅವರು ಕೃಷ್ಣಾರ್ಪಣ ಅಂತ ಹೇಳ್ತಾರೆ. ಇದಾದ್ಮೇಲೆ ಏನ್ ಮಾಡ್ತಾರೆ, ಚೀಕಲಪ್ಪರವಿಲಿ ತುಂಬಾ ಪಾಪ ತಾಯಿ ಅವಳಿಗೆ ದುಃಖ ಆಗ್ತಾ ಇರುತ್ತೆ. ಯಾಕಂದ್ರೆ ಅದೇ ಮನೇಲಿ ಮಗ ಇದ್ದವನವನು ಅಲ್ವಾ, ಸೊ ಅವನು ಇದ್ದವನು, ಅವನು ಓಡಾಡ್ತಿದ್ದಿದ್ದ ಜಾಗ, ಅವನು ಆಟ ಆಡ್ತಾ ಇದ್ದಿದ್ದು, ಅವನ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಇದ್ದಿದ್ದು, ಅವನು ಏನೇನೋ ಸಣ್ಣ ಮಗು ಇದ್ದಾಗ ತುಂಬಾ ಚೇಷ್ಟೆಗಳೆಲ್ಲ ಮಾಡ್ತಾ ಇರ್ತಾನಲ್ಲ, ಅದೆಲ್ಲ ಮತ್ತೆ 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 ಅರಳಮ್ಮಂಗೆ ಜ್ಞಾಪಕ ಬರಕ್ ಶುರುವಾಗುತ್ತೆ. ಅದಕ್ಕೆ ಅವಳು ಯಾವಾಗ ನೋಡಿದ್ರು ದುಃಖ ಪಟ್ಕೋತಾನೇ ಇರ್ತಾಳೆ ಅವಳು. ಆಗ ದಾಸರು ಒಂದೇ ಒಂದ್ಸರಿ ಅಶ್ವತ್ಥ ನರಸಿಂಹನ್ ಕಟ್ಟೆಲ್ ಕೂತಿರ್ತಾರೆ, ಇವಳು ಬಂದು ಮತ್ತೆ ಅಳಕ್ ಶುರು ಮಾಡ್ತಾಳೆ. ಆಗ ಹೇಳ್ತಾರೆ, ಅಲ್ಲಮ್ಮ ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ ನೀನು? ಆ ಒಂದ್ ಎಕ್ಸಾಂಪಲ್ ಕೊಡ್ತಾರೆ ಅವರು. Who was Abhimanyu? Abhimanyu ಅಪ್ಪ is none other than Arjuna, ಅಂದ್ರೆ ಇಂದ್ರಾವತಾರಿ. ಅಭಿಮನ್ಯು ದೊಡ್ಡಪ್ಪ ಸಾಕ್ಷಾತ್ ವಾಯುದೇವರು, ಅಂದ್ರೆ ಭೀಮಸೇನ್ ದೇವ್ರು. ಅಭಿಮನ್ಯುದು ಸೋದರ ಮಾವ ಸಾಕ್ಷಾತ್ ಭಗವಂತ, ಅಂದ್ರೆ ಕೃಷ್ಣನೇ. ಅಭಿಮನ್ಯು ಅಮ್ಮ ಕೃಷ್ಣನ್ ತಂಗಿ ಸುಭದ್ರೆ. ಇಷ್ಟೆಲ್ಲಾ ಅಸೋಸಿಯೇಷನ್ ಇತ್ತವನಿಗೆ ಅಲ್ವಾ, ವೆರಿ ಹೈ ಲೆವೆಲ್ ಅಸೋಸಿಯೇಷನ್ ಇದ್ದಿದ್ದು. ಆದ್ರೂ ಕೂಡ ಆ ಸುಭದ್ರೆಗೆ ಅಭಿಮನ್ಯುನ ಉಳಿಸ್ಕೊಳೋದಕ್ಕಾಯ್ತಾ? ಗಂಡ ನೋಡಿದ್ರೆ ಇಂದ್ರಾವತಾರಿ ಅರ್ಜುನ, ಹ್ಮ್ ಆ ತರ ಎಲ್ಲ ಇದ್ರೂ ಕೂಡ ಸಾಕ್ಷಾತ್ ಅಣ್ಣ ನೋಡಿದ್ರೆ ಭಗವಂತನೇ, ಅಭಿಮನ್ಯುನ ಉಳಿಸ್ಕೊಳಕ್ ಆಗ್ಲಿಲ್ಲ. ಈ ತರದ್ದೆಲ್ಲ ನಿನಗ್ ನಾನು ಇಷ್ಟೆಲ್ಲ ಹೇಳಿದ್ರು ಕೂಡ ನೀನ್ ಯಾಕೋ ಸಮಾಧಾನ ಪಟ್ಕೋತಾ ಇಲ್ವಲ್ಲ, ಹೋಗ್ಲಿ ನಾನ್ ಹೇಳೋದೆಲ್ಲ ಹೇಳಾಯ್ತು, ನಿನಗೇನು ಸೊಲೆ ಸಿಕ್ತಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅದನ್ನಾದ್ರೂ ಹೇಳು ಅಂತ ಹೆಂಡ್ತಿನೇ ಕೇಳ್ತಾರಂತೆ ವಿಜಯದಾಸರು. ಆಗ ಅರಳಮ್ಮ ಹೇಳ್ತಾಳೆ, ಎಲ್ಲಾದ್ರೂ ಒಂದ್ ಕಡೆ ತೀರ್ಥಯಾತ್ರೆಗೆ ಹೋಗಿ ಬರೋಣ, ರಾಮೇಶ್ವರಕ್ಕೆ ಹೋಗ್ಬೇಕು ಅಂತ ನನಗೆ ತುಂಬಾ ಅನ್ನಿಸ್ತಾ ಇದೆ, ರಾಮೇಶ್ವರಕ್ಕೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾರೆ. ಆಗ ವಿಜಯದಾಸರು ಆಯ್ತಮ್ಮ, ಯಾಕಂದ್ರೆ ರಾಮೇಶ್ವರ ಮನೋ ಅಭಿಮಾನಿ ರುದ್ರದೇವರು ಇರುವಂತ ಜಾಗ. ಮನೋಭಿಮಾನಿ ಅಂದ್ರೆ ನಮ್ಮ ಮನಸ್ಸಲ್ಲೆಲ್ಲ ಏನೇನ್ ಆಗ್ತಾ ಇರುತ್ತೆ ಫ್ಲಕ್ಚುಯೇಷನ್ಸು, ಅದಕ್ಕೆಲ್ಲ ರುದ್ರದೇವರು ಅಂದ್ರೆ ಶಿವ is the ಅಭಿಮಾನಿ, ಹ್ಮ್ ಭಗವಾನ್ ಅವ್ರ ಕಂಟ್ರೋಲ್ ಅಲ್ಲಿರೋದು. ಅದಕ್ಕೆ ಮೇ ಬಿ ಮನಸ್ಸಿಗೆ ತಾನೇ ಇವಾಗ ತೊಂದರೆ ಆಗ್ತಾ ಇರೋದು, ಮಗ ಹುಟ್ಟೋಗ್ಬಿಟ್ಟ ಅಂತ. ನಿನಗೆ ಅಲ್ಲಿ ಶಾಂತಿ ಸಿಕ್ಕಿದ್ರು ಸಿಗ್ಬೋದು ರುದ್ರದೇವರ ಅನುಗ್ರಹದಿಂದ, ಆಯ್ತು ಹೋಗೋಣ ಅಂತ ಹೇಳಿ ಹೆಂಡತಿ ಹೇಳ್ತಾಳೆ, ಫೋರ್ ಡೇಸ್ ಟೈಮ್ ಕೊಡಿ, ನಾವೆಲ್ಲ ರೆಡಿ ಆಗ್ತೀವಿ ಅಂತ. ಆಯ್ತು ಅಂತ ಒಪ್ಕೋತಾರೆ. ಫೋರ್ತ್ ಡೇ ಆಸ್ ಯೂಶುವಲ್ ವಿಜಯದಾಸರು ಎಲ್ಲೇ ಯಾತ್ರೆ ಶುರು ಮಾಡಬೇಕಾದ್ರೂ ಕೂಡ ಬ್ರಾಹ್ಮಣ ಸುವಾಸನೆಯರಿಗೆಲ್ಲ ಊಟ ಹಾಕಿ, ಮುತ್ತೈದರಿಗೆಲ್ಲ ಊಟ ಹಾಕಿ, ಬ್ರಾಹ್ಮಣರಿಗೆಲ್ಲ ಊಟ ಹಾಕಿ, ಊರವ್ರಿಗೆಲ್ಲ ಊಟ ಹಾಕಿ ಅಶ್ವತ್ಥ ನರಸಿಂಹನ್ ಜಾಗದಲ್ಲಿ ಅವ್ರು ಹೊರಡೋ ಅಂತ ರೂಢಿ. ಆಗ ಮೋಹನ್ ದಾಸರು ನಾನು ಬರ್ತೀನಿ ಅಂತ ಹೇಳ್ತಾರಂತೆ ಜೊತೆಲಿ. ಅದಕ್ಕೆ ವಿಜಯದಾಸರು ಹೇಳ್ತಾರಂತೆ, ಇಲ್ಲಪ್ಪ ಈ ಸರಿ ನಾವ್ ಯಾತ್ರೆಗೆ ಹೋದವರು ರಾಮೇಶ್ವರಂಗೆ, we may not return that soon, ಅಷ್ಟು ಬೇಗ ವಾಪಸ್ ಬರಲ್ಲ ಅಂತ ಅನ್ಕೋತೀವಿ, ಯಾಕಂದ್ರೆ ತುಂಬಾ ಬೇಗ ಇವಳನ್ನ ಕರ್ಕೊಂಬಂದ್ಬಿಟ್ರೆ ವಾಪಸ್ಸು ಮತ್ತೆ ಇವಳು ಮಗನ್ನ ಎಣಿಸ್ಕೊಂಡು ಬೇಜಾರ್ ಮಾಡ್ಕೊಳಕ್ ಶುರು ಮಾಡ್ಬಿಡ್ತಾಳೆ. ಅದಕ್ಕೆ ಅವಳಿಗೆ ಮನ್ಸಿಗೆ ಎಷ್ಟು ದಿನ ಸಮಾಧಾನ ಸಿಕ್ಕುತ್ತೋ ಅಷ್ಟು ಮನ್ಸು ನಾವು ರಾಮೇಶ್ವರಮಲ್ಲೇ ಇರ್ತೀವಿ. ನೀನಿವಾಗ ಜೊತೆಲಿ ಬಂದ್ಬಿಟ್ರೆ ಹೊಲ ಗದ್ದೆ ಅದೆಲ್ಲ ನೋಡ್ಕೋಬೇಕು, ಮನೆ ಎಲ್ಲ ನೋಡ್ಕೋಬೇಕು, ಅಷ್ಟು ಲಾಂಗ್ ಇದಕ್ಕೆ ನಿನ್ನನ್ನು ಕರ್ಕೊಂಡು ಹೋಗಕ್ ಆಗೋದಿಲ್ಲ. ಒಂದ್ ಕೆಲ್ಸ ಮಾಡು, ನೀನ್ ಮನೇಲೇ ಇರು, ಈ ಸರಿ ಬರ್ಬೇಡ ಅಂತ ಹೇಳ್ತಾರಂತೆ. ಆಮೇಲೆ ಮಂತ್ರಾಕ್ಷತೆ ಯಾಕೋ ಖಾಲಿ ಆಗ್ಬಿಟ್ಟಿದೆ, ಸಂಜೆ ಎಲ್ರಿಗೂ ಕೊಟ್ಬಿಟ್ಟು ಹೊರಡಬೇಕು. ಮಂತ್ರಾಕ್ಷತೆ ಅಂದ್ರೆ ಅದೇ ಅಕ್ಷತೆ, ಹ್ಮ್ ರಾಯರ ಮಠದಲ್ಲಿ ಕೊಡ್ತಾರಲ್ಲ ಆತರ ಮಂತ್ರಾಕ್ಷತೆ ಖಾಲಿ ಆಗೋಗಿದೆ, ಒಂದ್ ಕೆಲ್ ನಿನ್ ಹೆಂಡತಿಗೆ ಅದನ್ನ ಪ್ರಿಪೇರ್ ಮಾಡ್ಕೊಂಡು ತಂದು ಕೊಡಕ್ ಹೇಳು ಅಂತ ಹೇಳ್ತಾರಂತೆ. ಅದೇ ತರ ಮೋಹನ್ ದಾಸರು ಮನೆಗೆ ಹೋಗಿ ವೈಫ್ಗೆ ಹೇಳ್ತಾರೆ, ಈ ತರ ಮಂತ್ರಾಕ್ಷತೆ ಖಾಲಿ ಆಗೋಗಿದೆ, ಅಪ್ಪ ಕೇಳ್ತಾ ಇದಾರೆ ಹೋಗಿ ಕೊಟ್ಬಿಡು ಅಂತ. ಯಾಕಂದ್ರೆ ಸಾಕು ಮಗ ಅಲ್ಲ ಮೋಹನ್ ದಾಸ್, ಗೊತ್ತಲ್ಲ ಪುಟಾಣಿ ಪಾಪು ಸಿಕ್ಕಿದ್ನಲ್ಲ ಅವನೇ. ಸೊ ಆ ಮೋಹನ್ ದಾಸರು ಹೇಳಿದಾಗ ವೈಫ್ ಹೋಗ್ತಾರಂತೆ, ಮಂತ್ರಾಕ್ಷತೆ ಕಲಿಸ್ಕೊಂಡು ವಿಜಯದಾಸರ ಹತ್ರ ಹೋಗ್ತಾರೆ. ಆಗ ವಿಜಯದಾಸರು ಹೇಳ್ತಾರೆ, ಆ ಸೀತಮ್ಮ, ಮೋಹನ್ ದಾಸರ ವೈಫ್ ಹೆಸರು ಸೀತಮ್ಮ, ಸೀತಮ್ಮ ನಿನ್ಗೆ ಒಂದು ವಿಚಾರ ಹೇಳ್ತೀನಿ, ನಿನಗೆ ಅದರಿಂದ ಖುಷಿನೂ ಆಗುತ್ತೆ ದುಃಖನೂ ಆಗುತ್ತೆ, ಬಟ್ ಯಾವುದೇ ಕಾರಣಕ್ಕೂ you should not lose courage, ಅಂದ್ರೆ ಧೈರ್ಯ ಕಳ್ಕೊಬಾರ್ದು, ನೀನು ತುಂಬಾ ಧೈರ್ಯವಾಗಿರ್ಬೇಕು, ಒಂದು ವಿಚಾರ ಹೇಳ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಏನಂತಾರೆ, ನಾನ್ ರಾಮೇಶ್ವರಂಗೆ ಹೋದಾಗ ಆ ಇದ್ದಕ್ಕಿದ್ದಂಗೆನೆ ನಿನ್ನ ಗಂಡಂಗೆ ಅಪಮೃತ್ಯು ಅನ್ನೋ ಅಂಥದ್ದು ಬರುತ್ತೆ, ಅಂದ್ರೆ ಅನ್ಟೈಮ್ಲಿ ಡೆತ್, ಅವನ್ ಪ್ರಾಣ ಬಿಟ್ಬಿಡ್ತಾನೆ. ಅವಾಗ ಯಾವುದೇ ಕಾರಣಕ್ಕೂ ಕೂಡ ನೀನ್ ಹೆದರ್ಕೋಬೇಡ, ನೀನೇನ್ ಮಾಡು, ಮೋಹನ್ ದಾಸ್ರ ಅಮ್ಮ ಅಂದ್ರೆ ಪಾಪ ಅವಳು ನದಿಗೆ ಹಾರಬೇಕು ಅಂತ ಅನ್ಕೊಂಡಿದ್ಲಲ್ಲ ಸೂಸೈಡ್ ಮಾಡೋದಕ್ಕೆ, ಅವಳು ಇರ್ತಾಳಲ್ಲ ಜೊತೆಲಿ, ಅದಕ್ಕೆ ಅಮ್ಮ ತುಂಬಾ ಶಾಕ್ ಆಗ್ಬಿಡ್ತಾಳಲ್ಲ ಮಗ ಈ ತರ ಆಗ್ಬಿಟ್ಟ ಅಂದ್ರೆ, ನೀನ್ ಅಮ್ಮಂಗೆ ಧೈರ್ಯ ಹೇಳ್ತಾ ಇರು, ಆದ್ರೆ ಅಟ್ the same time ಏನ್ ಮಾಡ್ಬೇಕು, ಯಾರಾದ್ರೂ ಬಂದು ಈ ಶವ ಅಂದ್ರೆ ಡೆಡ್ ಬಾಡಿನ ನಾವು ಸಂಸ್ಕಾರ ಮಾಡ್ತೀವಿ ಅಂದ್ರೆ ಅದನ್ನ ಇದನ್ನ ಅಗ್ನಿಸ್ಪರ್ಶ ಮಾಡ್ತೀವಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನೀನು ಒಪ್ಪಬೇಡ, ಬಾಡಿ ಕೊಡ್ಬೇಡ ನೀನು ಅವ್ರಿಗೆ. ನೀನು ಕಂಟಿನ್ಯೂಸ್ ಆಗಿ ಏನ್ ಮಾಡು, ಭಗವಂತನ್ನ ಮತ್ತೆ ಮಧ್ವಾಚಾರ್ಯರನ್ನ ಮತ್ತೆ ನನ್ನನ್ನ ನೆನೆಸ್ಕೋತಾನೇ ಇರು ನೀನು, ಯಾವುದೇ ಕಾರಣಕ್ಕೂ ನೀನು ಹೆದರ್ಕೊಂಬೇಡ ಅಂತ ಹೇಳಿ ವಿಜಯದಾಸರು. ಆದ್ರೆ ಇದನ್ನ ನೀನ್ ಬೇರೆಯವ್ರಿಗೆ ಹೇಳ್ಬಾರ್ದು, ನೀನ್ ಸೈಲೆಂಟ್ ಆಗಿರು, ನಾನು ಇವಾಗ್ಲೇ ಹೇಳಿದ್ದೀನಲ್ಲ ಅಷ್ಟು ಮಾತ್ರ ನೀನೇ ಸೈಲೆಂಟ್ ಆಗಿದ್ಬಿಡು, ಬೇರೆ ಯಾರಿಗೂ ಈ ವಿಚಾರನ ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾರೆ. ಅವಳು ಆಯ್ತು ಅಂತ ಒಪ್ಕೋತಾಳೆ. ಯಾಕಂದ್ರೆ ಅವಳು ಗೊತ್ತಿರುತ್ತೆ ವಿಜಯದಾಸರು ಸಾಕ್ಷಾತ್ ಜ್ಞಾನಿಗಳು, ಯಾರೋ ಮಾಮೂಲಿ ಆರ್ಡಿನರಿ ಹ್ಯೂಮನ್ ಬೀಯಿಂಗ್ ಅಲ್ಲ. ಅವ್ರು ಹೇಳಿದ್ದಾರೆ ಅಂದ್ರೆ ಓಕೆ ಏನಾದ್ರೂ ಒಂದ್ ನಡೆಯುತ್ತೆ ಅನ್ಕೊಂಡು ಅವಳು ಸೈಲೆಂಟ್ ಆಗಿರ್ತಾಳೆ. ಈ ಕಡೆ ವಿಜಯದಾಸರು ರಾಮೇಶ್ವರಕ್ಕೆ ಹೋಗಿ ತಲುಪ್ತಾರೆ. ರಾಮೇಶ್ವರಕ್ಕಾದ್ಮೇಲೆ ಮನೋಭಿಮಾನಿ ರುದ್ರದೇವರಿಗೆ ಅವರು ಯಾವಾಗ ನೋಡಿದ್ರು ಕೇಳ್ಕೊತಾ ಇರ್ತಾರೆ, ಹೇಗಾದ್ರೂ ಮಾಡು, ಅರಳಮ್ಮಂಗ್ ಒಂದ್ ಸ್ವಲ್ಪ ರೆಡಿ ಮಾಡ್ಬಿಡಪ್ಪ ಅಂದ್ರೆ ಇವ್ರ ವೈಫು, ಯಾಕಂದ್ರೆ ಮಗ ಹೋಗ್ಬಿಟ್ಟ ಅಂತ ತುಂಬಾ ದುಃಖದಲ್ಲಿ ಇರ್ತಾರಲ್ಲ, ನಿಧಾನಕ್ಕೆ ಅರಳಮ್ಮಂಗೆ ಅವಳಿಗೆ ಗೊತ್ತಿಲ್ದಂಗೆ ಅವಳು ಅವಳೇನಾಗ್ತಾಳೆ, ಸ್ಲೋಲಿ she started healing, ಅವಳು ನಿಧಾನಕ್ಕೆ ರೆಡಿ ಆಗ್ತಾ ಬರ್ತಾ ಇರ್ತಾಳಂತೆ. ಅದಕ್ಕೇನೆ ಆಮೇಲೆ ಒಂದಿನ ವಿಜಯದಾಸರು ಹೇಳ್ತಾರಂತೆ, ನೋಡು ತುಂಬಾ ದುಃಖ ಪಡಬೇಡ, ಈಗ ಮಗನ್ನ ಕಳ್ಕೊಂಡು ನಮ್ಗೆ ದುಃಖ ಬಂತಲ್ಲ ಅದಕ್ಕೆ ಏನ್ ರೀಸನ್ ಅಂತ ಗೊತ್ತಾ, ನನಗೆ ಭಗವಂತ ಹೇಳಿದಾನೆ, ಅದನ್ನ ರಿವೀಲ್ ಮಾಡಿದಾನೆ ಅಂತ ಹೇಳ್ತಾರಂತೆ. In his previous life also, ಅಂದ್ರೆ ವಿಜಯದಾಸರ ಹಿಂದಿನ ಜನ್ಮದಲ್ಲಿ ನೀನೇ ನನಗೆ ವೈಫ್ ಆಗಿದ್ದೆ, ಅಂದ್ರೆ ನಾನು ನೀನು ಇಬ್ರು ಗಂಡ ಹೆಂಡ್ತಿನೇ ಆಗಿದ್ವಿ. ಆವಾಗ ಒಂದ್ ಕಡೆ ಆ, ಒಂದು ಫಾರೆಸ್ಟ್ ಬಾರ್ಡರ್ ಅಲ್ಲಿ ಸುಮ್ನೆ ಆರಾಮಾಗಿ ಹೀಗೇನೆ ಪಾರ್ಕ್ಗೆಲ್ಲ ಹೋಗ್ತೀವಲ್ವಾ ನಾವು, ಆ ತರ ವಿಹರಿಸ್ಕೊಂಡ್ ಬರೋಣ ಅಂತ ಹೋದಾಗ ಅಲ್ಲೊಂದು ಪುಟಾಣಿ ಜಿಂಕೆ ಮರಿ ಇದ್ದಿತ್ತು. ನಾವೇನು ಜಿಂಕೆ ಮರಿಗೆ ಹರ್ಟ್ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ, ಸುಮ್ನೆ ಆಟಾಡ್ಸೋಣ ಜಿಂಕೆ ಮರಿನ ಅಂತ ಏನ್ ಮಾಡಿದ್ವಿ, ಒಂದು ಸಣ್ಣ ಕಲ್ಲನ್ನ ಆ ಜಿಂಕೆ ಮರಿಗೆ ನಾವು ಎಸ್ದಿದ್ವಿ. ಆದ್ರೆ ಜಿಂಕೆ ಮರಿ ಏನಾಯ್ತು, ಆ ಕಲ್ಲು ತಗಲ್ಬಿಟ್ಟು ಅದಕ್ಕೆ ಸತ್ತೋಗ್ಬಿಡ್ತಂತೆ ಆವಾಗ ಜಿಂಕೆ ಮರಿ. ಆಗ ಜಿಂಕೆ ಮರಿ ಅಮ್ಮಂಗೆ ಎಷ್ಟು ನೋವಾಗಿರ್ಬೇಡ ಆವಾಗ ಅಲ್ವಾ, ಮರಿ ಹೊಟ್ಟೋಗ್ಬಿಡ್ತು ಅಂದ್ರೆ ಅಮ್ಮ ಎಷ್ಟು ದುಃಖ ಪಟ್ಟಿರ್ಬೇಡ. ಆ ಅಮ್ಮ ಏನು ದುಃಖ ಪಡ್ತಲ್ಲ ಮರಿನ್ ಕಳ್ಕೊಂಡು, ಆ ಪಾಪ ಅನ್ನುವಂಥದ್ದು ನಮ್ಗಿತ್ತು. ಅದಕ್ಕೆ ಈ ಜನ್ಮದಲ್ಲಿ ಏನ್ ಮಾಡ್ದ ಭಗವಂತ, ಶೇಷಗಿರಿ ದಾಸನ್ನ ಕರ್ಸ್ಕೊಂಡ್ಬಿಟ್ಟ, ಸೊ that ಆ ಪಾಪನ ಕಳಿಸ್ತಾ ಇದ್ದಾನೆ. ದುಃಖ ಬಂತು ನಮ್ಗೆ ಅಂದ್ರೆ we should understand that ನಮ್ ಪಾಪನೇ ಫ್ರೂಟ್ ಕೊಡೋಕ್ ಶುರು ಮಾಡಿದೆ ಅಂತ. ಡಿಸೀಸ್ ಬಂತು, ದುಃಖ ಬಂತು, ಇನ್ನೇನೋ ಕೆಟ್ಟದ್ದಾಯ್ತು ಅಂದ್ರೆ it is the own, ನಮ್ದೇ ಓನ್ ಪಾಪಕರ್ಮಗಳು ನಾವು ಮಾಡಿರೋದಕ್ಕೆ ಅನುಭವಿಸ್ತಾ ಇದೀವಿ ಪನಿಷ್ಮೆಂಟ್ ಅನ್ನೋದನ್ನ ತಿಳ್ಕೋಬೇಕು ನೀನು. ಭಗವಂತ ಇವಾಗ ಈ ರೀತಿ ಮಾಡ್ಬಿಟ್ಟು ನಮ್ ದುಃಖನ ಇದ್ ಮಾಡಿದಾನೆ, ಇನ್ನು ಮುಂದೆ ನಮ್ಗೆ ಯಾವ ತರದ್ದು ದುಃಖ ಆಗೋಲ್ಲ, ತಲೆ ಕೆಡಿಸ್ಕೋಬೇಡ, ನಾವ್ ಆರಾಮಾಗಿರ್ತೀವಿ ಅಂತ ಹೇಳ್ತಾರಂತೆ. ಆಗ ನಿಜವಾಗ್ಲೂ ಅವಳು ಏನ್ ಮಾಡ್ತಾಳೆ, ನಿಧಾನಕ್ಕೆ ಸ್ವಲ್ಪ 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 ಹೀಲ್ ಆಗ್ತಾ ಬರ್ತಾ ಇರ್ತಾಳೆ, ಆಯ್ತಾ. ಸೊ ಹೀಗೆ ಅದು ರಾಮೇಶ್ವರಂ ಅಲ್ಲಿ ಇನ್ಸಿಡೆಂಟು. ಈ ಕಡೆ side on the other hand ಚೀಕಲಪರ್ವಿಲಿ, ಅಂದ್ರೆ ವಿಜಯದಾಸರು ರಾಮೇಶ್ವರಂ ಅಲ್ಲಿ ಇದ್ದಾಗ ಚೀಕಲಪರ್ವಿಲಿ ಏನಾಗುತ್ತೆ, ಸೊ ಒಂದೇ ಒಂದ್ ಸೆಕೆಂಡ್ ಕಂದ.
ಒನ್ ಸೆಕೆಂಡ್ ಮಕ್ಕಳ, ಒಬ್ರು ಅಪ್ಲಿಕೇಶನ್ ಕಳಿಸ್ತಾ ಇದ್ದಾರೆ. ಹ್ಮ್ ಈ ಕಡೆ ಚೀಕಲ ಪರ್ವಿಲಿ ಏನಾಗುತ್ತೆ, ಮೋಹನ್ ದಾಸರು ಆಗ್ತಾನೆ ಮಧ್ಯಾಹ್ನ ಊಟ ಮಾಡಿಕೊಂಡು ಕೂತಿರ್ತಾರೆ. ಇದ್ದಕ್ಕಿದ್ದಂಗೆ ಎದೆ ನೋವು ಬಂದ್ಬಿಟ್ಟು ಅವರು ಪಾಪ ತೀರೋಗ್ಬಿಡ್ತಾರೆ. ಮೋಹನ್ ದಾಸರು ಹೆಂಡತಿ ತುಂಬ ಅಳ್ತಾ ಇರ್ತಾಳೆ, ಅವಳಿಗೆ ಅಳ್ತಾ ಇರ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅವಳಿಗೆ ಜ್ಞಾಪಕ ಬರುತ್ತಂತೆ, ಮಾವ ಅಂದ್ರೆ ವಿಜಯದಾಸರು ಏನ್ ಹೇಳಿದ್ರು ಅಂತ ಅವಳಿಗೆ ಜ್ಞಾಪಕ ಬಂದು ಅವಳೇನ್ ಮಾಡ್ತಾಳೆ, ತಕ್ಷಣ ಅವಳು ಸಮಾಧಾನ ತಂದ್ಕೊಂಡು ಮೋಹನ್ ದಾಸರದು ಅಮ್ಮ ಇರ್ತಾರಲ್ಲ ಅವ್ರಿಗೆ ಸಮಾಧಾನ ಮಾಡಕ್ಕೆ ಶುರು ಮಾಡ್ತಾಳಂತೆ. ಅಷ್ಟೊತ್ತಿಗೆ ಊರವ್ರಿಗೆಲ್ಲ ನ್ಯೂಸು ಸ್ಪ್ರೆಡ್ ಆಗ್ಬಿಡುತ್ತೆ. ಯಾಕಂದ್ರೆ ದಾಸರು ತುಂಬಾ ದೊಡ್ಡವರು ಅಲ್ಲಿ, ವಿಜಯದಾಸರು ಅವ್ರ ಮನೇಲಿ ಈ ತರ ಆಗೋಗಿದೆ ಅಂತ ಊರವರೆಲ್ಲ ಅಸೆಂಬಲ್ ಆಗ್ಬಿಡ್ತಾರಂತೆ. ಆಮೇಲೆ ಅವ್ರು ಹೇಳ್ತಾರಂತೆ, ಅಮ್ಮ ನೋಡು ಇದು ದೊಡ್ಡೋರ್ ಮನೆ, ಈ ತರ ತುಂಬಾ ಹೊತ್ತು ನೀನ್ ಹೀಗೇನೆ ಇಟ್ಕೊಂಡು ಕಾಯಕ್ ಆಗೋದಿಲ್ಲ, ಬೇಗ ಸಂಸ್ಕಾರ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಹೇಳಿದಾಗ ಇವಳು ಯಾವುದೇ ಕಾರಣಕ್ಕೂ ನಾನು ದೇಹನ ಕೊಡಲ್ಲ, ಬಾಡಿ ಕೊಡಲ್ಲ, ನಾನು ವಿಜಯದಾಸರ ಮೇಲೆ ಆಣೆ ಅಂತ ಹೇಳ್ಕೊಂಡು ಜೋರಾಗಿ ಅಳೋದಂತೆ. ಆಮೇಲೆ ಭಗವಂತನ ಜ್ಞಾಪಕ ಮಾಡ್ಕೊಳೋದು, ಇಷ್ಟೇ ಮಾಡ್ತಾ ಇರ್ತಾಳೆ, ಎರಡೇ ಕೆಲಸ ಮಾಡ್ತಾ ಇರ್ತಾಳೆ, ವಿಜಯದಾಸರನ್ನ ನೆನೆಸ್ಕೋತಾ ಇರ್ತಾಳೆ. ಅದಾದ್ಮೇಲೆ ಏನಾಗತ್ತೆ, ಸ್ವಲ್ಪ ಹೊತ್ತಿಗೆ ಆಫ್ಟರ್ ಏನೋ ತ್ರೀ ತ್ರೀ ಅವರ್ಸ್ ಮೂರು ಗಂಟೆ ಆದ್ಮೇಲೆ ಇದ್ದಕ್ಕಿದ್ದಂಗೆ ಮೋಹನ್ ದಾಸರು ಎದ್ದು ಕುತ್ಕೋತಾರಂತೆ, ನಗ್ನಕ್ಕೊಂಡು ಎದ್ಕೊಂಡು ಕೂತ್ಕೋತಾರಂತೆ ಅವರು. ಸೊ ಎದ್ಕೊಂಡು ಕೂತ್ಕೊಂಡು ಅವ್ರೇನ್ ಮಾಡ್ತಾರೆ, ಈ ಕೃತಿ ಅವರು ರಚನೆ ಮಾಡ್ತಾರೆ. ತಂದೆ ವಿಜಯರಾಯ ವ್ಯಾಳೆಗೆ ಬಂದ್ಯೋ ವಿಜಯರಾಯ ಅಂದ್ರೆ, ವಿಜಯರಾಯ ಅಂದ್ರೆ ವಿಜಯದಾಸರು, ವ್ಯಾಳೆಗೆ ಅಂದ್ರೆ ಟೈಮ್ ಕರೆಕ್ಟಾಗಿ ಬಂದ್ಯಲ್ಲಪ್ಪ ನೀನು ಅಂತ ಹೇಳ್ತಾರೆ. ಅಂದ್ರೆ ಈ ಕೃತಿದು ಹೇಗೆ ಅಂತಂದ್ರೆ, ಮೋಹನ್ ದಾಸರು ಈ ಕೃತಿಲಿ ಏನ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಂದ್ರೆ, ಮೋಹನ್ ದಾಸರು ಏನ್ ಮಾಡ್ತಾರೆ, ಅವ್ರ ದೇಹ ಬಿಡ್ತಾರಲ್ಲ, ಆ ದೇಹ ಬಿಟ್ಟ ಮೇಲೆ ಹೀಸ್ the ಪರಮ ವೈಷ್ಣವ, ಯಾರು ಅಂದ್ರೆ ಯಮರಾಜ್. ಅವ್ರು ಯಮ ಯಾರು, ಸೂರ್ಯನ್ ಮಗ ಆಯ್ತಾ. ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ ಅವ್ರನ್ನ. ಅಲ್ಲಿ ಕರ್ಕೊಂಡು ಹೋಗಿ ನಿಲ್ಸಿದ್ದಾರೆ. As as per the rules Mohan ದಾಸರು ಏನೇನೆಲ್ಲ ಮಾಡಿದ್ರು ಅವ್ರ ಲೈಫಲ್ಲಿ ಅನ್ನೋದನ್ನೆಲ್ಲ ನರೇಟ್ ಮಾಡ್ತಾ ಇರ್ತಾರೆ ಚಿತ್ರಗುಪ್ತರು, ಎಲ್ಲ ಎಲ್ಲ ಫುಲ್ಲು ಡೀಟೇಲ್ ಒಪ್ಪಿಸ್ತಾ ಇರ್ತಾರೆ ಅಕೌಂಟ್. ಅಷ್ಟೊತ್ತಿಗೆ ಏನಾಗುತ್ತಂತೆ, ವಿಜಯದಾಸರು ರಾಮೇಶ್ವರಮಲ್ಲಿ ಇರ್ತಾರಲ್ಲ, ಆ ವಿಜಯದಾಸರು ಅಲ್ಲಿಗೆ ಬರ್ತಾರೆ. ರಾಮೇಶ್ವರಮಲ್ಲಿ ಇದ್ದವರು ಇನ್ನೊಂದು ರೂಪದಿಂದ ಸೀದಾ ಯಮನ ಹತ್ರನೇ ಬಂದ್ಬಿಡ್ತಾರಂತೆ ಅವರು, ಆಯ್ತಾ. ಸೊ ಯಮನ ಹತ್ರ ಬಂದಾಗ ಯಮ್ಗೆ ಆಶ್ಚರ್ಯ ಆಗ್ಬಿಡುತ್ತಂತೆ, ಯಮದೇವ್ರಿಗೆ, ಏನಪ್ಪ ಇದು ವಿಜಯದಾಸರು ಬಂದ್ಬಿಟ್ಟಿದ್ದಾರೆ, ದಾಸರೇ ಇದೇನಿದು ನೀವು ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ ಇದ್ದಕ್ಕಿದ್ದಂಗೆ, ತುಂಬಾ ಖುಷಿ ಏನೋ ಆಯ್ತು ನನಗೆ, ಆದ್ರೆ ರೀಸನ್ ಏನು, ನೀವ್ ಯಾಕೆ ಬಂದ್ರಿ ಅಂತ ಕೇಳ್ತಾರಂತೆ. ಅದಕ್ಕೆ ಎಲ್ಲಿಂದ ಬಂದ್ರಿ, ಯಾಕೆ ಬಂದ್ರಿ ಅಂತ, ರಾಮೇಶ್ವರದಿಂದ ಬಂದಿದ್ದೀನಿ ನಾನು ಅಂತ ಹೇಳ್ತಾರಂತೆ. ಆಯ್ತು, ರಾಮೇಶ್ವರಮಲ್ಲಿ ನೀವಿಲ್ಲಿದ್ದಿ ನೀವಿದ್ದಿದ್ದು, ಆದ್ರೆ ಇಲ್ಲಿ ನಡೀತಾ ಇರೋದು ನಿಮಗೆ ರಾಮೇಶ್ವರಮಲ್ಲಿದ್ದು ಹೆಂಗ್ ಗೊತ್ತಾಯ್ತು ಅಂತ ಕೇಳ್ತಾರಂತೆ ಯಮ. ಅದಕ್ಕೆ ವಿಜಯದಾಸರು ಹೇಳ್ತಾರಂತೆ, ಶೇಷಗಿರಿ ಟೂ ಇಯರ್ಸ್ ಬ್ಯಾಕ್ ಶೇಷಗಿರಿಗೆ ಅಪಮೃತ್ಯು ಬಂದಿತ್ತಲ್ಲ, ಆವಾಗ ಇವರು ಇವ್ರದ್ದು ಎರಡು ವರ್ಷದ್ದು ಆಯಸ್ಸನ್ನ ಡೊನೇಟ್ ಮಾಡಿದ್ರಲ್ಲ, ಆಗ ಮೋಹನಂಗೂ ಕೂಡ ಇನ್ನು ನೆಕ್ಸ್ಟ್ ಟೂ ಇಯರ್ಸ್ ಅಲ್ಲಿ ಅಪಮೃತ್ಯು ಬರುತ್ತೆ ಅಂತ ಭಗವಂತ ಅವತ್ತೇ ಹೇಳಿದ್ನಂತೆ. ಸಿ, ಭಗವಂತನ ಆಟ ನೋಡ್ರು ಹೇಗೆ ವಿಜಯದಾಸರ ಹತ್ರ ಯಾವ ತರ ಮಾತಾಡ್ತಾರೆ, ಹೇಗೆ ಇನ್ಫಾರ್ಮೇಶನ್ಸ್ನೆಲ್ಲ ಕೊಡ್ತಾನೆ ಅಂತ ಭಗವಂತ, ಆಯ್ತಾ. ಅದೇ ತರ ನಾನು ಆ ದಿನಕ್ಕೆ ಇನ್ನ ವೇಟ್ ಮಾಡ್ತಾ ಇದ್ದೆ, ಕರೆಕ್ಟಾಗಿ ಭಗವಂತ ಹೇಳ್ದಂಗೆನೆ ಮೋಹನಂಗೆ ಈ ತರ ಅಪಮೃತ್ಯು ಆಗಿದೆ.
ನಾನು ಅದಕ್ಕೇನೆ ಸೀತಮ್ಮಂಗೆ ಹೇಳ್ಬಿಟ್ಟು ಬಂದಿದ್ದೆ, ಯಾವುದೇ ಕಾರಣಕ್ಕೂ ಬಾಡಿನ ಕೊಡಬೇಡ ನೀನು ಯಾರಿಗೂ ಅಂತ. ಆಯ್ತು, ಆದ್ರೆ ಒಂದೇನು ಅಂತಂದ್ರೆ ನಮ್ಮ ಹುಡುಗಂಗೆ ಇನ್ನ ಆಯುಸ್ಸೇ ತೀರಿಲ್ಲ, ಅಷ್ಟು ಬೇಗ ನಿಮ್ಮ ದೂತರು ಯಾಕೆ ಕರ್ಕೊಂಬಂದ್ರು ಅಂತ ನೀವೇ ನನಗೆ ರೀಸನ್ ಹೇಳಿ, ನಾನು ಯಾಕೆ ಬಂದೆ ಅಂತ ನೀವು ಕೇಳೋದಲ್ಲ, ನಿಮ್ಮವರು ಮಿಸ್ಟೇಕ್ ಮಾಡಿದ್ದಾರೆ, ನಿನ್ನ ಸರ್ವೆಂಟ್ಸು ಏನಕ್ಕೆ ಕರ್ಕೊಂಬಂದ್ರಂತೆ ನಮ್ಮ ಹುಡುಗನ್ನ ಕೇಳಿ ಅಂತ, ಅನ್ಟೈಮ್ಲಿ ಯಾಕೆ ಕರ್ಕೊಂಬಂದ್ರು ಅಂತ ಕೇಳಿ ಅಂತ ಹೇಳ್ತಾರಂತೆ. ಆಗ ಯಮ ಕೋಪ ಮಾಡ್ಕೊಂಡು ಹೇಳ್ತಾರಂತೆ ಸರ್ವೆಂಟ್ಸ್ಗೆ, ನೋಡಿ ದಾಸರು ಕ್ವಶನ್ ಕೇಳ್ತಾ ಇದ್ದಾರೆ, ಉತ್ತರ ಹೇಳ್ರೋ ಅದಕ್ಕೆ ಅಂತ ಹೇಳಿದಾಗ ಇವರು ಕ್ಲೀನಾಗಿ ನೋಡ್ತಾರಂತೆ ಲಿಸ್ಟು. ಅದ್ರಲ್ಲಿ ಇವ್ರಿಗೇನಾಗೋಗಿದೆ, ಮೋನಪ್ಪ ಅನ್ನೋನು ಆಯುಸ್ಸು ತೀರೋಗಿತ್ತಂತೆ. ಆಕ್ಚುಲಿ ಮೋನಪ್ಪ ಅನ್ನೋನು, ಆದ್ರೆ ಅಲ್ಲಿ ಊರಲ್ಲೆಲ್ಲ ಏನ್ ಮಾಡ್ತಾ ಇದ್ರಂತೆ, ಮೋಹನ ಮೋಹನ ಅನ್ನಕ್ಕೆ ಹಳ್ಳಿಯವರು ಮೋಹನ ಮೋಹನ ಅನ್ನೋದು ಮೋನ ಮೋನ ಅನ್ಕೊಂಡು ಮೋನಪ್ಪ ಅಂತ ಕರಿತಾ ಇದ್ರಂತೆ ಇವ್ರನ್ನ, ಯಾರನ್ನ, ಮೋಹನದಾಸರನ್ನ. ಅದಕ್ಕೇನೆ ಫೇಮಸ್ ಆಗಿ ಮೋನಪ್ಪ ಅಂದ್ರೆ ಯಾರು, ಮೋಹನದಾಸರು ಅಂದ್ಬಿಟ್ಟು ಅವ್ರೇನ್ ಮಾಡಿದ್ರಂತೆ, ಆ ತರ ಪಾಪ ಕನ್ಫ್ಯೂಸ್ ಆಗ್ಬಿಟ್ಟು ಅವ್ರೇನ್ ಮಾಡ್ಬಿಟ್ಟಿದಾರಂತೆ, ಆಕ್ಚುಯಲ್ ಮೋನಪ್ಪನ್ನ ಕರ್ಕೊಂಡ್ ಬರೋ ಬದ್ಲಿಗೆ ಮೋಹನದಾಸರನ್ನ ಎಳ್ಕೊಂಬಂದ್ಬಿಟ್ಟಿದಾರೆ ಅವರು. ಅದಕ್ಕೆ ತಪ್ಪಾಯ್ತು, ನಮ್ಮಿಂದ ಅಪರಾಧ ಆಯ್ತು ಅಂತ ಹೇಳಿ they confess ಈ ತರ ಇದ್ ಮಾಡ್ತಾರೆ. ಅದಕ್ಕೆ ಅವಾಗ ಏನಂತಾರಂತೆ ಯಮ ಯಮದೇವರು, ಅದಕ್ಕೆ ನೋಡಪ್ಪ ಗೌರವದಿಂದ ಕರ್ಕೊಂಡು ಹೋಗಿ ಅವ್ರನ್ನ ಮತ್ತೆ ಭೂಮಿಗೆ ವಾಪಸ್ ಬಿಟ್ಬಿಟ್ಟು ಬನ್ನಿ ಮೋಹನ್ ದಾಸರನ್ನ ಅಂತ ಹೇಳಿ, ನಮ್ಮಿಂದ ತುಂಬಾ ನಿಮ್ಗೆ ತಪ್ಪಾಗಿದೆ, ದಯವಿಟ್ಟು ನಮ್ಮನ್ನ ಕ್ಷಮೆ ಮಾಡ್ಬೇಕು ನೀವು ಅಂತ ಹೇಳಿ ವಿಜಯದಾಸರ ಹತ್ರ ಕೇಳ್ಕೊತಾರಂತೆ. ತಡ ಮಾಡ್ದಂಗೆನೆ ಏನ್ ಮಾಡ್ತಾರೆ ಯಮದೂತರು, ಮೋಹನದಾಸರನ್ನ ಮತ್ತೆ ಕರ್ಕೊಂಡ್ ಬಂದ್ಬಿಟ್ಟು ಆ ಬಾಡಿ ಒಳಗಡೆ ಪ್ರವೇಶ ಮಾಡಿಸ್ತಾರೆ ಸೋಲನ್ನ. ಆವಾಗ್ಲೇನೆ ಮೋಹನ್ ದಾಸರು ಎದ್ದು ಕೂತಿದ್ದು. ಅಲ್ಲಿ ತುಂಬಾ ಜನ ಊರವರೆಲ್ಲ ಅಸೆಂಬಲ್ ಆಗ್ಬಿಟ್ಟಿದ್ರಲ್ಲ, ಅದ್ರಲ್ಲಿ ಕುಂಬಾರ ಮೋನಪ್ಪ ಕೂಡ ಒಬ್ಬ. ನೋಡ್ ನೋಡ್ತಿದ್ದಂಗೆ ಯಾವಾಗ ಮೋಹನ್ ದಾಸರು ಎದ್ದು ಕೂತ್ಕೊಂಡ್ರೋ ಕುಂಬಾರ ಮೋನಪ್ಪ ಪಾಪ ಹೋಗ್ಬಿಟ್ನಂತೆ. ಆಯ್ತಾ, ಆಕ್ಚುಲಿ ಅವನನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು, ಮೂರು ಅವರ್ ಡಿಲೇ ಆಗಿ ಕರ್ಕೊಂಡು ಹೋದ್ರು ಅಷ್ಟೇ ಅವನನ್ನ, ಯಾಕಂದ್ರೆ ಅವನ ಬದಲು ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ರಲ್ಲ. ಸೊ ಆ ರೀತಿ ಅಂದ್ರೆ ವಿಜಯದಾಸರು ತಾವು ಎಷ್ಟ್ರ ಮಟ್ಟಿಗೆ ಆಗ ಏನ್ ವೈಫ್ ಏನಂತ ಸ್ಮರಣೆ ಮಾಡಿದ್ಲು ಸೀತಮ್ಮ ಅಂತಂದ್ರೆ, ಹರಿ ಅಂತಂದ್ರೆ ಮಧುಸೂದನನ್ನ, ಮತ್ತೆ ಇನ್ನೇನು ಮೋದ ತೀರ್ಥರು ಅಂದ್ರೆ ಆನಂದ ತೀರ್ಥರು ಅಂದ್ರೆ ಮಧ್ವಾಚಾರ್ಯರನ್ನ, ವಿಜಯರಾಯರು, ಇವರಿಷ್ಟೂ ಜನನ್ನ ಸ್ಮರಣೆ ಮಾಡ್ತಾ ಇದ್ಲಂತೆ ಮಾಡಿ. ಯಾಕಂದ್ರೆ ಎಷ್ಟು ನಂಬಿಕೆ ಇವಳಿಗೆ ಅಲ್ಲ, how can we believe. ವಿಜಯದಾಸರೇನೋ ಅಂತಾರೆ, ನೋಡಮ್ಮ ನಿನ್ ಮಗ ನಿನ್ನ ನಿನ್ ಗಂಡ ಈ ರೀತಿ ಸತ್ತು ಹೋಗ್ತಾನೆ, ಅಪಮೃತ್ಯು ಬರುತ್ತೆ, ಆಮೇಲೆ ನೀನ್ ಹೆದರ್ಕೋಬೇಡ, ಬಾಡಿ ಯಾರಿಗೂ ಕೊಡಬೇಡ, ಆಮೇಲೆ ನಾನು ಅವನಿಗೆಲ್ಲ ನೋಡ್ಕೋತೀನಿ, ಈ ತರ ಎಲ್ಲ ಹೇಳಿದ್ರು ಅದು ನಮ್ಗೆ ಆ ಮೂಮೆಂಟ್ಗೆ ನಮ್ಗೆ ಆ ಧೈರ್ಯ ಬರ್ಬೇಕಲ್ವಾ. But she was so trust, ಅದನ್ನ ಬಗ ಎಷ್ಟು ಟ್ರಸ್ಟ್ ಇಟ್ಟಿದ್ಲು ಅಂದ್ರೆ ವಿಜಯದಾಸರ ಮೇಲೆ ನಂಬ್ಕೊಂಡು ವಿಜಯದಾಸರು ಹೇಳ್ದಂಗೆ ಅವಳು ಕೇಳಿದಾಳೆ. ಅದಕ್ಕೋಸ್ಕರ ಏನಾಗಿದೆ, ಮೋಹನ್ ದಾಸರು ಮತ್ತೆ ಬಂದಿದ್ದಾರೆ. ಈ ರೀತಿ ವಿಜಯದಾಸರು ಏನ್ ಮಾಡಿದ್ರು, ಮೋಹನದಾಸರ ಅಪಮೃತ್ಯುವನ್ನ ಅವರು ಪರಿಹಾರ ಮಾಡ್ತಾರೆ. ಇವತ್ತಿಗೂ ಕೂಡ ನಾವು ಚೀಕಲಪರ್ವಿಗೆ ಹೋದಾಗ ಅಶ್ವತ್ಥ ನರಸಿಂಹನ ದೇವಸ್ಥಾನದ ಪಕ್ಕದಲ್ಲೇನೆ ಮನೆ ಇದೆ, ವಿಜಯದಾಸರ ಮನೆ. ಸ್ವಲ್ಪ ರಿನೋವೇಟ್ ಮಾಡಿರ್ಬೋದು, ಬಟ್ ಅದರ್ವೈಸ್ ಕೂಡ ತುಂಬಾ ಹಳೆ ಮನೆ ಇದ್ದಂಗೆ ಇದೆ ಅದು. ಕಟ್ಟೆ ಎಲ್ಲ ಇದೆ. ಅಲ್ಲಿ ಒಂದು ತುಳಸಿ ಕಟ್ಟೆ ನೆಟ್ಟಿದ್ದಾರೆ ಅಲ್ಲಿ, ಅದರಲ್ಲಿ ನೀಟಾಗಿ ಬರೆದಿದ್ದಾರೆ ಮೋಹನದಾಸರಿಗೆ ಅಪಮೃತ್ಯು ಪರಿಹಾರ ಮಾಡಿದ ಸ್ಥಳ ಅಂತ. ಅಂದ್ರೆ ಅಲ್ಲೇನೆ ಆಕ್ಚುಲಿ ಮೋಹನ್ ದಾಸರು ದೇಹ ಬಿಟ್ಟಿದ್ದು, ಮತ್ತೆ ವಿಜಯದಾಸರು ಆ ಜಾಗದಲ್ಲಿ ಅವ್ರಿಗೆ ಅಪಮೃತ್ಯುನ ಪರಿಹಾರ ಮಾಡಿದ್ರು ಅನ್ನೋ ರೀತಿ ಅಲ್ಲಿ ಬರೆದಿದ್ದಾರೆ ನೀಟಾಗಿ. ಅದಕ್ಕೆ ಇದಾಗಿ ಆ ಆ ಇನ್ಸಿಡೆಂಟ್ ನಮಗ್ ಜ್ಞಾಪಕ ಬರಲಿ ಅಂದ್ಬಿಟ್ಟು ಒಂದು ದ್ಯೋತಕ ಸ್ಮಾರಕ ತರ ಮಾಡಿ ಒಂದು ತುಳಸಿ ಕಟ್ಟೆ ಮಾಡಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಬರೆದಿದ್ದಾರೆ ಕೈಯಲ್ಲೇನೆ ಪೇಂಟಲ್ಲಿ, ಮೋಹನದಾಸರಿಗೆ ಅಪಮೃತ್ಯು ಪರಿಹಾರವಾಗಿರೋ ಜಾಗ ಅಂತ. ಅಂದ್ರೆ ಆವಾಗ ಅದೆಲ್ಲ ಮನೆ ಇಂಟೀರಿಯರ್ಸ್ ಅಲ್ಲೇ ಇದ್ದಿತ್ತು. ಹೀಗೆ ಮೋಹನ್ ದಾಸರಿಗೆ ಅಪಮೃತ್ಯುನ ಪರಿಹಾರ ಮಾಡ್ತಾರೆ ಅನ್ನೋವಂಥದ್ರಲ್ಲಿ ಇವತ್ತಿಂದು ಎಪಿಸೋಡ್ ಮುಗಿಸೋಣ, ಆಯ್ತಾ? ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.